ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Agriculture kannada YouTube channel. ನಿಮ್ಮ ನೀವು ಈಗಾಗಲೇ ತಮ್ಮನೆಲ್ಲ ನೋಡ್ದಂಗೆ Mahindra Arjun Novo six nought five D I I four wheel drive G Max ಸೀರೀಸ್ದು service cost ಎಷ್ಟು ಬೀಳುತ್ತೆ, ಥರ್ಡ್ ಸರ್ವಿಸ್ ಕಾಸ್ಟ್ ಎಷ್ಟು ಬೀಳುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ನಾವು ಏನೇನು ಚೇಂಜ್ ಮಾಡಿಸಿದ್ದೀವಿ ಅಂತ ಹೇಳ್ತೀನಿ ಕೇಳಿ. Engine oil, engine oil filter, air filter, ಇದು ಏರ್ ಫಿಲ್ಟರ್ ಇಲ್ಲ, diesel filter, air filter clean ಮಾಡ್ಕೋತೀವಿ ಅಷ್ಟೇ. ಹೈಡ್ರಾಲಿಕ್ ಆಯಿಲ್ ಹಾಕೋತೀವಿ, ಹೈಡ್ರಾಲಿಕ್ ಫಿಲ್ಟರು, ಹೈಡ್ರಾಲಿಕ್ ಫಿಲ್ಟರು ಇಷ್ಟನ್ನು ನಾವು ಥರ್ಡ್ ಸರ್ವಿಸಲ್ಲಿ ಚೇಂಜ್ ಮಾಡಿಸ್ತೀವಿ. ಹೈಡ್ರಾಲಿಕ್ ಫಿಲ್ಟರ್ ಏನಕ್ಕೆ ಚೇಂಜ್ ಮಾಡಿಸ್ಬೇಕಂದ್ರೆ, ಹೈಡ್ರಾಲಿಕ್ ಸ್ಲೋ ಆದರೆ ಮಾತ್ರ ಚೇಂಜ್ ಮಾಡಿಸ್ಬೇಕು ಎಂಟುನೂರು ಗಂಟೆಗೆ, ಇಲ್ಲಾಂದರೆ ಸಾವಿರದ ಇನ್ನೂರೈವತ್ತು ಗಂಟೆಗೆ ಹೈಡ್ರಾಲಿಕ್ ಫಿಲ್ಟರ್ನು ಚೇಂಜ್ ಮಾಡೋದು. ಹೈಡ್ರಾಲಿಕ್ ಆಯಿಲ್ ಬಂದು ಸಾವಿರದ ಇನ್ನೂರೈವತ್ತು ಗಂಟೆಗೆ ಟೋಟಲಿ ನಲ್ವತ್ತು ಲೀಟ್ರನ್ನು ಡ್ರೈನ್ ಮಾಡಿ ನಲ್ವತ್ತು ಲೀಟ್ರು ಟಾಪ್ ಫುಲ್ ಹಾಕೋದು. ನಲ್ವತ್ತು ಲೀಟ್ರು ಒಂದೇ ಸತಿ ಹಾಕಬೇಕು ಸಾವಿರದ ಇನ್ನೂರೈವತ್ತು ಗಂಟೆಗೆ. ಬನ್ನಿ, ಈಗ ನಾವು ಏನೇನು ಚೇಂಜ್ ಮಾಡಿಸಿದ್ವಿ ಅಂತ ಹೇಳ್ತೀನಿ. ಈ ಸರ್ವೀಸಲ್ಲಿ ಡೀಸೆಲ್ ಫಿಲ್ಟರ್ ಎರಡು ನೋಡ್ಬೋದು. ಡೀಸೆಲ್ ಫಿಲ್ಟರ್, ಆಯಿಲ್ ಫಿಲ್ಟರ್ ಇಲ್ಲಿ ಹಾಕೋದು ನೋಡಿ. ಏರ್ ಫಿಲ್ಟರ್ ಕ್ಲೀನ್ ಮಾಡ್ಕೋಬೇಕಷ್ಟೆ. ಏರ್ ಬಿಟ್ಟು ಏರ್ ಫಿಲ್ಟರ್ ಒಳಗಡೆ ತೆಗೆದು ಹೊರಗಡೆ ತೆಗೆದು ಇದು ಮಾಡ್ಕೋಬೇಕು. ಮತ್ತು engine oil filter, engine oil drain bolt ಇಲ್ಲಿ ಬರುತ್ತೆ, ಕಾಣಿಸ್ತಿದ್ಯಾ? ಅದೇ ಇಂಜಿನ್ ಆಯಿಲ್ ಇಂಜಿನ್ ಆಯಿಲ್ದು ಡ್ರೈನ್ ಬೋಲ್ಟು. ಇದು ಹೈಡ್ರಾಲಿಕ್ ಫಿಲ್ಟರು. ಇದು ಹೈಡ್ರಾಲಿಕ್ ಆಯಿಲ್ದು ಗೇಜ್. ಇದು ಫುಲ್ ಇದ್ದರೆ ಹೈಡ್ರಾಲಿಕ್ ಆಯಿಲು ಹಾಕೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಕಮ್ಮಿ ಆಗಿದರೆ ಮಾತ್ರ ಹೈಡ್ರಾಲಿಕ್ ಆಯಿಲ್ ಹಾಕಬೇಕು. ಇದು ಫುಲ್ ಇದ್ದರೆ ಸಾಕು. ಇದು ಫುಲ್ಲು ಕ್ಲೀನಾಗಿ ಮುಚ್ಚೋಗಿರ್ಬೇಕು ಆಯಿಲಿಂದ. ಹಾಗಾದರೆ ಮಾತ್ರ ಹೈಡ್ರಾಲಿಕ್ ಆಯಿಲು ಹಾಕಂಗಿಲ್ಲ. ಏನಾದರೂ ಕಮ್ಮಿ ಆಗಿದರೆ ಆ ಹೈಡ್ರಾಲಿಕ್ ಆಯಿಲು ಹಾಕೋಬೇಕು. ಇಲ್ಲೇ ಹೈಡ್ರಾಲಿಕ್ ಆಯಿಲ್ ಹಾಕೋದು, ನಾವೇ ಹಾಕೋಬೋದು, ಏನು ತೊಂದರೆ ಇಲ್ಲ. ಬನ್ನಿ, ಈಗ ಇಷ್ಟರದ್ದು ಎಷ್ಟು ಎಷ್ಟಾಗುತ್ತೆ, ಇಷ್ಟು ನಾವು ಚೇಂಜ್ ಮಾಡಿಸ್ಬೇಕಂದ್ರೆ ಕಾಸ್ಟು ಅಂತ ನಿಮಗೆ ತೋರಿಸ್ತೀನಿ. ಮಹೀಂದ್ರ ಅರ್ಜುನ್ ನೋವೋದು ಥರ್ಡ್ ಸರ್ವಿಸ್ ಬಂದು ಎಂಟುನೂರಿಂದ ಎಂಟುನೂರೈವತ್ತು ಗಂಟೆಗೆ ಮಾಡಿಸ್ಬೇಕು. ಅದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ನೀವು ಅವರ್ಸ್ ನೋಡ್ಕೊಳ್ಳಿಲ್ಲ ಅಂದ್ರೂ ಆಟೋಮೆಟಿಕ್ಕು ಟ್ರ್ಯಾಕ್ಟರೇ ಸೆನ್ಸ್ ಮಾಡಿ ನಿಮಗೆ ಹೇಳುತ್ತೆ. ಈ ಸಿಂಬಲ್ ತೋರಿಸುತ್ತೆ ನಿಮಗೆ ಸರ್ವಿಸ್ ಮಾಡಿಸ್ಬೇಕು ಅಂತ. ಟೈಮ್ ಆಯ್ತಿದ್ದಂಗೆ ಸರ್ವಿಸ್ ಟೈಮ್ ಬಂದಿದೆ, ಸರ್ವಿಸ್ ಮಾಡಿಸಿ ಅಂತ ಈ ಸಿಂಬಲ್ ತೋರಿಸುತ್ತೆ. ಈ ಸಿಂಬಲು ಸರ್ವಿಸ್ ಆದಮೇಲೆ, ಸರ್ವಿಸ್ ಆಗಿದ ತಕ್ಷಣ ಆಫ್ ಆಗಲ್ಲ, ನಾವೇ ಅದನ್ನು ಆಫ್ ಮಾಡಬೇಕು. ಹೆಂಗೆ ಅಂದರೆ, ಈ ಬಟನ್ ಇದೆ ನೋಡಿ, ಈ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಂಜಿ ಇಗ್ನಿಷನ್ ಆನ್ ಮಾಡಿ ಇದು ಹೋಗುತ್ತೆ. ಈ ಸಿಂಬಲ್ಲು ಬೀಪ್ ಸೌಂಡು ಮತ್ತು ಈ ಸಿಂಬಲ್ಲು ಹೋಗುತ್ತೆ, ಆಯಿತಾ. ಆಮೇಲೆ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ಗೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಡ್ರೈವರ್ಸ್ಗಳಿಗೆ ಈ ಸಿಂಬಲ್ಲು ಏನಕ್ಕೆ ತೋರಿಸುತ್ತೆ ಅಂದರೆ ಡೈನೋಮಾ ಕರೆಕ್ಟಾಗಿ ವರ್ಕ್ ಆಗ್ತಿದೆ ಅಂತ ತೋರಿಸುತ್ತೆ. ಅಂದರೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ಚಾರ್ಜ್ ಆಗೋದಕ್ಕೆ ಡೈನೋಮಾ ಬೇಕು, ಅದು ಚಾರ್ಜ್ ಮಾಡ್ತಾಯಿದೆ ಬ್ಯಾಟ್ರಿನ ಅಂತ ಈ ಸಿಂಬಲ್ ತೋರಿಸೋದು. ಇಗ್ನಿಷನ್ ಆನ್ ಮಾಡಿದ ತಕ್ಷಣ ತೋರಿಸುತ್ತಿದ್ನ ನೋಡಿ. ಹಾಂ, ಈಗ ನೋಡಿ ನೋಡಿ ಈ ಸಿಂಬಲ್ ತೋರಿಸ್ತಾ ಇದೆಯಾ? ಈ ಸಿಂಬಲ್ ಬರಬೇಕು ಹಿಂಗೆ ಆನ್ ಮಾಡಿದ ತಕ್ಷಣ ಅಷ್ಟೇ. ನೋಡಿ, ನಮ್ಮ ಗಾಡಿ ಎಂಟುನೂರ ಹತ್ತೊಂಬತ್ತು ಗಂಟೆ ಓಡಿದೆ. ಸರ್ವಿಸ್ ಮಾಡಿಸಿದ್ದೀನಿ. ಈಗ ಹೇಳ್ತೀನಿ ಬನ್ನಿ ಅದ್ರದ್ದು ಕಾಸ್ಟ್ ಎಷ್ಟು ಬೀಳುತ್ತೆ ಅಂತ. ನೋಡಿ, ಇಂಜಿನ್ ಆಯಿಲ್ಲು ಹತ್ತು ಲೀಟ್ರು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ, ಆಯಿಲ್ ಫಿಲ್ಟ್ರು ಇನ್ನೂರ ಐವತ್ತು ರೂಪಾಯಿ, ಡೀಸೆಲ್ ಫಿಲ್ಟರು ಇನ್ನೂರ ಮೂವತ್ತು ರೂಪಾಯಿ, ಹೈಡ್ರೋಲಿಕ್ ಆಯಿಲ್ಲು ಎರಡು ಲೀಟ್ರು ಟಾಪಪ್ ಮಾಡಿಸ್ಕೊಂಡಿದ್ದೀವಿ, ಏಳ್ನೂರ ನಲ್ವತ್ತು ರೂಪಾಯಿ ಬೀಳುತ್ತದು. ವೇಸ್ಟು ಅಂದರೆ ಇವರು ಮೆಕ್ಯಾನಿಕ್ಕು ಕೈ ತೊಳೆ ಕೈ ಒರೆಸ್ಕೊಳ್ಳೋದಕ್ಕೆ ಮತ್ತು ಆಯಿಲೆಲ್ಲ ಒರೆಸೋದಕ್ಕೆ, ಗಾಡಿ ಮೇಲೆ ಏನಾದ್ರು ಆಯಿಲ್ ಲೀಕ್ ಆಗಿದ್ದರೆ ಅದನ್ನು ಒರೆಸೋದಕ್ಕೆ ಯೂಸ್ ಮಾಡ್ತಾರಲ್ಲ, ಆ ವೇಸ್ಟು ನಲ್ವತ್ತು ರೂಪಾಯಿ. ಲೇಬರು ಏಳ್ನೂರು ರೂಪಾಯಿ ಬೀಳುತ್ತೆ. ಹೈಡ್ರೋಲಿಕ್ ಫಿಲ್ಟರು ಆರುನೂರು ರೂಪಾಯಿ ಅದು ಒಂದು ಒಂದು ಫಿಲ್ಟರು. ಟೋಟಲ್ಲು ಆರು ಸಾವಿರದ ನೂರ ಹತ್ತು ರೂಪಾಯಿ ಆಯಿತು ನಮ್ಮದು service cost, third service cost. ಎಂಟುನೂರ ಎಂಟುನೂರಿಂದ ಎಂಟುನೂರೈವತ್ತು ಗಂಟೆಗೆ ಮಾಡಿಸೋದು ಈ ಸರ್ವಿಸ್ನ ಆರು ಸಾವಿರದ ನೂರ ಹತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಬೇರೆ ಏನಾದರೂ ಮೈನರ್ ಕೆಲಸ ಏನಾದರೂ ಬಂದರೆ ಇದೊಂಚೂರು ಜಾಸ್ತಿ ಆಗ್ಬೋದು ಅಷ್ಟೇ, ಇನ್ನೇನು ಅಂಥ ಕೆಲಸ ಏನು ಬರೋಲ್ಲ ಎಂಟುನೂರು ಗಂಟೆಗೆಲ್ಲ. ನೋಡಿ, ಆರು ಸಾವಿರದ ನೂರ ಹತ್ತು ರೂಪಾಯಿ ಬೀಳ್ತು ನಮ್ಮದು ಸರ್ವಿಸ್ ಕಾಸ್ಟು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ Agriculture kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೇ ಮಹೀಂದ್ರ ಗಾಡಿ ತಗೋಬೇಕು ಅಂತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you friends.